ಒಂದು ದೊಡ್ಡ ಹಸಿರು ಹುಲ್ಲುಗಾವಲಿನಲ್ಲಿ ಎತ್ತರದ ಓಕ್ ಮರದ ಕೆಳಗೆ ಆಂಡಿ ಎಂಬ ಸಣ್ಣ ಇರುವೆ ವಾಸಿಸುತ್ತಿತ್ತು. ಆಂಡಿ ಚಿಕ್ಕವನಾಗಿದ್ದನು, ಆದರೆ ಅವನಿಗೆ ದೊಡ್ಡ ಹೃದಯವಿತ್ತು. ಹುಲ್ಲುಗಾವಲಿನಲ್ಲಿ ತನ್ನ ಸ್ನೇಹಿತರಿಗೆ ಸಹಾಯ ಮಾಡುವುದನ್ನು ಅವನು ಇಷ್ಟಪಟ್ಟನು. ಒಂದು ದಿನ ಬೆಳಿಗ್ಗೆ ಆಂಡಿ ತನ್ನ ಇರುವೆಯ ಗೂಡಿಗೆ ಆಹಾರವನ್ನು ಹೊತ್ತುಕೊಂಡು ಹೋಗುತ್ತಿದ್ದಾಗ ಅವನಿಗೆ ಮೃದುವಾದ ಅಳುವ ಶಬ್ದ ಕೇಳಿಸಿತು. ಅವನು ಸುತ್ತಲೂ ನೋಡಿದನು ಮತ್ತು ಹರಿದ ರೆಕ್ಕೆ ಹೊಂದಿರುವ ಸಣ್ಣ ನೀಲಿ ಚಿಟ್ಟೆಯನ್ನು ನೋಡಿದನು. "ಓಹ್ ಇಲ್ಲ, ಏನಾಯಿತು?" ಆಂಡಿ ಕೇಳಿದನು. "ಗಾಳಿ ತುಂಬಾ ಬಲವಾಗಿತ್ತು ಮತ್ತು ಅದು ನನ್ನ ರೆಕ್ಕೆಗೆ ನೋವುಂಟು ಮಾಡಿತು. ಈಗ ನಾನು ಮನೆಗೆ ಹಾರಲು ಸಾಧ್ಯವಿಲ್ಲ" ಎಂದು ಚಿಟ್ಟೆ ದುಃಖದಿಂದ ಹೇಳಿದೆ. ಆಂಡಿ ಒಂದು ಕ್ಷಣ ಯೋಚಿಸಿ ನಂತರ ಮುಗುಳ್ನಕ್ಕನು. "ಚಿಂತಿಸಬೇಡಿ, ನಾನು ನಿಮಗೆ ಸಹಾಯ ಮಾಡುತ್ತೇನೆ." ಆಂಡಿ ತನ್ನ ಸ್ನೇಹಿತರನ್ನು ಕರೆದನು, ಲೇಡಿಬಗ್, ಮಿಡತೆ ಮತ್ತು ಸಣ್ಣ ಇಲಿ. ಅವರು ಒಟ್ಟಿಗೆ ಕೆಲಸ ಮಾಡಿದರು. ಚಿಟ್ಟೆಯ ರೆಕ್ಕೆಗೆ ಸುತ್ತಲೂ ಮೃದುವಾದ ಎಲೆಯನ್ನು ಕಂಡುಕೊಂಡರು. ನಂತರ ಬಲವಾದ ಮಿಡತೆ ಚಿಟ್ಟೆಯನ್ನು ತನ್ನ ಬೆನ್ನಿನ ಮೇಲೆ ಹೊತ್ತುಕೊಂಡು ಇಲಿ ಮತ್ತು ಲೇಡಿಬಗ್ ಮಾರ್ಗವನ್ನು ತೆರವುಗೊಳಿಸಿದವು. ತಂಡದ ಕೆಲಸ ಮತ್ತು ದಯೆಯಿಂದ ಅವರು ಚಿಟ್ಟೆಯನ್ನು ಸುರಕ್ಷಿತವಾಗಿ ತನ್ನ ಹೂವಿನ ತೋಟಕ್ಕೆ ಮನೆಗೆ ಕರೆದೊಯ್ದರು. ಚಿಟ್ಟೆ ತುಂಬಾ ಸಂತೋಷವಾಯಿತು. "ಧನ್ಯವಾದಗಳು, ಆಂಡಿ. ನೀವು ನಿಜವಾದ ಸ್ನೇಹಿತ." ಆ ದಿನದಿಂದ ಹುಲ್ಲುಗಾವಲಿನಲ್ಲಿ ಎಲ್ಲರಿಗೂ ತಿಳಿದಿತ್ತು, ನೀವು ಎಷ್ಟೇ ಚಿಕ್ಕವರಾಗಿದ್ದರೂ ದಯೆಯ ಹೃದಯವು ನಿಮ್ಮನ್ನು ಎಲ್ಲರಿಗಿಂತ ಬಲಶಾಲಿಯನ್ನಾಗಿ ಮಾಡುತ್ತದೆ.